ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಿಶ್ವಕರ್ಮ ಯೋಜನೆ ಅನುಷ್ಠಾನದಲ್ಲಿ ವಿಫಲವಾಗಿದೆ. ಫಲಾನುಭವಿಗಳಿಗೆ ನಿರೀಕ್ಷಿತ ಫಲ ಸಿಗದೆ ನಿರಾಸೆ ಹೊಂದುವಂತಾಗಿದೆ ಎಂದು ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ಕಾರ್ಯದರ್ಶಿ ಅಣ್ಣಪ್ಪ ಎಂಬಿ ಆರೋಪಿಸಿದರು.
ಆ ಕಿಟ್ಗಳು ಬಂದು ಎಲ್ಲಾ ವರ್ಗದ ಆ, ಕಾರ್ಮಿಕರಿಗೂ ಕಿಟ್ಗಳು ಬಂದಿದೆ. ಆದ್ರೆ ಅದನ್ನ ಇದುವರೆಗೂ ಹಂಚಿಕೆ ಮಾಡಿಲ್ಲ. ಸುಮಾರು ನಾಲ್ಕರಿಂದ ಐದು ತಿಂಗಳಾಯ್ತು. ನಾವು ಏನ್ ಮಾಡ್ತೀರಾ ಏನ್ ಮಾಡ್ತೀರಾ ಅಂತ ಕೇಳಿ ನಮಗಿದಾಯ್ತು. ಅದಕ್ಕಾಗಿ ಅದನ್ನ ಆ, ಶೀಘ್ರವಾಗಿ ಕಾರ್ಮಿಕರಿಗೆ ತಲುಪೋ ರೀತಿ ಮಾಡ್ಬೇಕು ಅಂತ ಹೇಳಿ ಈ ಮುಖಾಂತರ ಅವ- ಒತ್ತಾಯ ಮಾಡ್ತೀನಿ.
ಇಲ್ಲಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಯೋಜನೆಯಡಿ ಫಲಾನುಭವಿಗಳು ಹೆಚ್ಚು ನಿರೀಕ್ಷೆ ಹೊಂದಿದ್ರು. ಆದರೆ ಕರ್ನಾಟಕದ ಮಟ್ಟಿಗಂತೂ ಅಧಿಕಾರಿಗಳಿಗೆ ಮತ್ತು ತರಬೇತಿ ಕೇಂದ್ರದವರಿಗೆ ಹಬ್ಬದೂಟ ಸವಿಯುವಂತಾಗಿದೆ ಎಂದು ದೂರಿದರು. ಯೋಜನೆ ಅಡಿ ಬರುವ ಬಡಗಿ, ಮೇಸ್ತ್ರಿ, ಟೈಲರಿಂಗ್, ಪ್ಲಂಬಿಂಗ್, ಟೈಲ್ಸ್ ಕಾರ್ಮಿಕರು ಮುಂತಾದ ಕೆಲಸ ಮಾಡುವ ವರ್ಗದವರಿಗೆ ಕಳೆದ ಒಂದು ವರ್ಷಗಳಿಂದ ಅರ್ಜಿ ಸಲ್ಲಿಸಿದವರಿಗೆ ತರಬೇತಿಗೆ ಕರೆದಿಲ್ಲ. ಈಗ ಕಚೇರಿಯಲ್ಲಿ ವಿಚಾರಿಸಿದರೆ ಅರ್ಜಿ ತಿರಸ್ಕೃತಗೊಂಡಿವೆ ಎಂದು ಹೇಳುತ್ತಿದ್ದಾರೆ ಎಂದು ತಿಳಿಸಿದರು.
ಸಾಗರ ಕಾರ್ಮಿಕ ಇಲಾಖೆಯಲ್ಲಿ ಸುಮಾರು ಮೂರರಿಂದ ನಾಲ್ಕು ತಿಂಗಳ ಆಯ್ತು ಕಾರ್ಮಿಕರಿಗೆ ಕಿಟ್ಗಳು ಬಂದು, ಅದನ್ನ ಇದುವರೆಗೂ ಹಂಚಿಕೆ ಮಾಡಿಲ್ಲ. ನಾವು ಇಲಾಖೆಯಿಂದ ಕೇಳಿದ್ರೆ ಶಾಸಕರು ಡೇಟ್ ಕೊಟ್ಟಿಲ್ಲ, ಅವರು ಹೇಳ್ತೀವಿ ಕೊಡ್ತೀವಿ ಅಂತ ಹೇಳಿ ಇದುವರೆಗೂ ನಮಗೆ ಹೇಳ್ತಾನೆ ಇದ್ದಾರೆ. ಈಗ ಸುಮಾರು ಒಂದು ಎರಡ್ ಮೂರು ಸರಿ ಫೋನ್ ಮಾಡಿದ್ರೆ ಫೋನ್ ಅನ್ನು ತೆಗಿತಾ ಇಲ್ಲ ಇಲಾಖೆ.
ಬಳಿಕ ಸಂಘದ ನಿರ್ದೇಶಕ ಸತೀಶ್ ಎಂಬಿ ಮಾತನಾಡಿ, ವಿಶ್ವಕರ್ಮ ಯೋಜನೆ ಅಡಿ ತರಬೇತಿ ಕೇಂದ್ರಗಳು ತರಬೇತಿ ನೀಡಿದ ಬಗ್ಗೆ ಖೋಟಿ ದಾಖಲೆಗಳನ್ನ ಸೃಷ್ಟಿಸಿ ತರಬೇತಿ ನೀಡಿರುವುದಕ್ಕೆ ಸರ್ಕಾರದಿಂದ ಬರಬಹುದಾದ ಆದಾಯವನ್ನ ಪಡೆದುಕೊಂಡು ಅರ್ಜಿದಾರರಿಗೆ ಯಾವುದೇ ಮಾಹಿತಿಯನ್ನ ಕೊಡದೆ ವಿನಾಕಾರಣ ತೊಂದರೆ ಕೊಡ್ತಿದ್ದಾರೆ. ಸರ್ಕಾರ ಬಡ ಕುಶಲಕರ್ಮಿಗಳ ಅಭಿವೃದ್ಧಿಗೆ ಜಾರಿಗೆ ತಂದಿರುವ ವಿಶ್ವಕರ್ಮ ಯೋಜನೆಯ ಉಳ್ಳವರ ಅಧಿಕಾರಿಗಳ ತರಬೇತುದಾರರ ಕೈಯಲ್ಲಿ ಸಿಕ್ಕಿ ಅರ್ಹ ಫಲಾನುಭವಿಗಳಿಗೆ ಫಲ ತಲುಪದೆ ಯೋಜನೆ ಹಳ್ಳ ಹಿಡಿಯುತ್ತಿದೆ ಎಂದವರು ದೂರಿದರು.
ಇದಾಗ್ಬೇಕಾದ್ರೆ ಕಾರ್ಡ್ ಇಲ್ಲ, ಓನರ್ ಸೈನ್ ಹಾಕ್ತಾರೆ. ಅದ್ರ ಬಗ್ಗೆ ನಾವು ಒಂದು ಎರಡು ಮಾತಾಡ್ಬೇಕಂತ ಹೇಳಿದ್ವಿ. ಏನಂದ್ರೆ ಓನರ್ ಸೈನ್ ಹಾಕೋದು ಬಂದು ಎರಡು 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 ಸಲ ಹೋಗ್ತಾರೆ ಅವ್ರ ಮನೆಗೆ, ಓನರ್ ಮನೆಗೆ. ಅವತ್ತ ಒಂದು ಸೈನ್ ಹಾಕ್ಸ್ಕೊಂಡು ಬಂದು ಲೇಬರ್ ಕಾರ್ಡ್ ರಿನ್ಯೂವಲ್ ಕೊಡ್ತಾರೆ, ಹೊಸ ಕಾರ್ಡ್ ಮಾಡ್ತಾರೆ. ಅದು ಅದನ್ನ ನಾವು ಖಂಡಿಸ್ಬೇಕಂತ ಸರ್ಕಾರದ ಮನೆ ಸರ್ಕಾರಕ್ಕೆ ನಾವು ಅದನ್ನ ಅದನ್ನ ಮನವಿ ಮಾಡ್ಬೇಕಂತೇಳಿ ಒಂದು ತೀರ್ಮಾನ ತಗೊಂಡಿದ್ದೀವಿ.
ಸಂಘದ ಅಧ್ಯಕ್ಷ ರಾಮಚಂದ್ರ ಮೇಸ್ತ್ರಿ ಮಾತನಾಡಿ, ಕೂಲಿ ಕಾರ್ಮಿಕರಿಗೆ ಬ್ಯಾಂಕಿನಲ್ಲಿ ವ್ಯವಹರಿಸುವುದು ಕಷ್ಟದಾಯಕವಾಗಿದೆ. ಉತ್ತರ ಭಾರತದ ಕಡೆಯವರನ್ನ ಇಲ್ಲಿ ಬ್ಯಾಂಕ್ ಉದ್ಯೋಗಕ್ಕೆ ನೇಮಿಸಲಾಗಿದೆ. ಅವರು ಹಿಂದಿಯಲ್ಲಿ ವ್ಯವಹರಿಸುವುದರಿಂದ ಇಲ್ಲಿನ ಕನ್ನಡಿಗರಿಗೆ ಇಂತಹ ಕಷ್ಟ ಎದುರಾಗಿದೆ. ಕಾರ್ಮಿಕರು ಬ್ಯಾಂಕಿಗೆ ಹೋಗಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಶಂಕರಪ್ಪ, ನಿರ್ದೇಶಕರಾದ ಉಮೇಶ್ ಸುರಗುಪ್ಪೆ, ಕೃಷ್ಣಮೂರ್ತಿ ಉಪಸ್ಥಿತರಿದ್ದರು. Ravi, nine live news, Sagara.
ಸಂಘದ ಅಧ್ಯಕ್ಷ ರಾಮಚಂದ್ರ ಮೇಸ್ತ್ರಿ ಮಾತನಾಡಿ, ಕೂಲಿ ಕಾರ್ಮಿಕರಿಗೆ ಬ್ಯಾಂಕಿನಲ್ಲಿ ವ್ಯವಹರಿಸುವುದು ಕಷ್ಟದಾಯಕವಾಗಿದೆ. ಉತ್ತರ ಭಾರತದ ಕಡೆಯವರನ್ನ ಇಲ್ಲಿ ಬ್ಯಾಂಕ್ ಉದ್ಯೋಗಕ್ಕೆ ನೇಮಿಸಲಾಗಿದೆ. ಅವರು ಹಿಂದಿಯಲ್ಲಿ ವ್ಯವಹರಿಸುವುದರಿಂದ ಇಲ್ಲಿನ ಕನ್ನಡಿಗರಿಗೆ ಇಂತಹ ಕಷ್ಟ ಎದುರಾಗಿದೆ. ಕಾರ್ಮಿಕರು ಬ್ಯಾಂಕಿಗೆ ಹೋಗಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಶಂಕರಪ್ಪ, ನಿರ್ದೇಶಕರಾದ ಉಮೇಶ್ ಸುರಗುಪ್ಪೆ, ಕೃಷ್ಣಮೂರ್ತಿ ಉಪಸ್ಥಿತರಿದ್ದರು. Ravi, nine live news, Sagara.